ಈಗ ಗೊರವನಹಳ್ಳಿ ದೇವಸ್ಥಾನ ಮುಗಿಸ್ಕೊಂಡು ತೀತಾ ಡ್ಯಾಮಿಗೆ ಹೋಗ್ತಾ ಇದ್ದೀವಿ. ನಾನು ತುಂಬ ದಿನ ಆಯಿತು, ಡ್ಯಾಮು ತುಂಬಿರ್ಬೋದು ಅನ್ಸುತ್ತೆ. ತೀತಾ ಡ್ಯಾಮಿಗೆ ಹೋಗಿ ಆ ಡ್ಯಾಮ್ನ ತೋರಿಸ್ಬಿಡ್ತೀನಿ ನಿಮಗೆ. ಬನ್ನಿ ಹೋಗೋಣ. ನೋಡಿ, ಡ್ಯಾಮಿಗೆ ಹೋಗೋ ದಾರಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಡ್ಯಾಮ್. ಜನ ಎಲ್ಲ ಹೋಗಿ ಬರ್ತಾ ಇದ್ದಾರೆ. ನಮ್ಮ ಅಕ್ಕರು ನಿಧಾನಗತಿಯಲ್ಲಿ ಸಾಕ್ತಾ ಇದೆ ದಾರಿ. ಮಳೆನಾ? ನೋಡಿ, ಈಗ ಡ್ಯಾಮಿಗೆ ಹೋಗೋದಕ್ಕೆ ಎಲ್ಲ ನೋಡಿ, ಈಗ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಡ್ಯಾಮಿಗೆ ಹೋಗ್ಬೇಕು. ಇಲ್ಲಿ ಕಬ್ಬಿನ ಹಾಲಿದೆ. ದಣ್ಕೊಂಡು ಗಿಣ್ಕೊಂಡು ಬಂದವರೆಲ್ಲ ಅಲ್ಲಿ ಕಬ್ಬಿನ ಕುಡಿಬೋದು. ನೋಡಿ, ಅಲ್ಲೆಲ್ಲ ಕಬ್ಬಿನ ಕುಡಿತಾರೆ. ಹಂಗೆ ತೀತಾ ಡ್ಯಾಮ್ಗೆ ಹತ್ತುತ್ತಾ ಇದ್ದೀವಿ.
ಹೇಳು, ವಯಸ್ಸಾದವರು ಡ್ಯಾಮ್ ನೋಡಕ್ಕೆ ಮೆಟ್ಲು ಹತ್ತಿ ಬರ್ತಾ ಇದಾರೆ.
ನೋಡಿ,
ಡ್ಯಾಮ್ಗೆ ಯಾಕ್ ಬಂದ್ವಿ?
ಇಟ್ಕಿಯಿಂದ ಬಂದಾರೆ ಡ್ಯಾಮ್ ನೋಡಕ್ಕೆ. ತೀತಾ ಡ್ಯಾಮ್ಗೆ ಎಂಟ್ರಿ ಆಯ್ತು. ಇನ್ನೇನು ಡ್ಯಾಮ್ ತೋರಿಸ್ತೇನೆ ನೋಡಿ.
ನೀರ್ ಕಮ್ಮಿ ಐತಲ್ಲ.
ನೀರು ಕಡಿಮೆ ಇದೆ. ತೀತಾ ನಿಷೇಧಿತ ಪ್ರದೇಶ. ಬಟ್ಟೆ ಒಗೆಯೋದು, ಸ್ನಾನ ಮಾಡುವುದು, ಜಾನುವಾರು ಮೇಯಿಸುವುದು ಮತ್ತು ಮೈ ತೊಳೆಯುವುದನ್ನು ನಿಷೇಧಿಸಲಾಗಿದೆ. ಈ ಜಾಗವನ್ನು ಸ್ವಚ್ಛವಾಗಿಡಲು ಸಾರ್ವಜನಿಕರಲ್ಲಿ ವಿನಂತಿಸಲಾಗಿದೆ. ಅತಿಕ್ರಮ ಪ್ರವೇಶಿಸಿದವರನ್ನು ಶಿಕ್ಷೆಗೆ ಗುರಿಪಡಿಸಲಾಗುವುದು. ಅತಿಕ್ರಮ ಇದೆ ನೋಡವ ಡ್ಯಾಮ್, ತೀತಾ ಡ್ಯಾಮ್.
ಇದೆ ನೋಡಪ್ಪ ಡ್ಯಾಮ್.
ಮೊದ್ಲಿಗೆಲ್ಲ ಅಲ್ಲಿ ಎಂಟ್ರಿ ಇತ್ತು, ಅಲ್ಲಿ ಒಳಗಡೆ ಹೋಗೋದಾಯ್ತು. ಅಲ್ಲಿಂದ ಇಲ್ಲ,
ಈಗ ಇಲ್ಲಂತೆ, ಗೇಟ್ ಹಾಕ್ಯಾರ.
ನಿಷೇಧಿಸಲಾಗಿದೆ.
ಹೌದಾ?
ಕರ್ಕೊಂಡು ಹೋಗಿದ್ದೆ, ಅಲ್ಲಿ ವ್ಯೂ ಪಾಯಿಂಟ್ ಇತ್ತು, ಅಲ್ಲಿ ನೋಡೋಣ ಅಂತ ಕರ್ಕೊಂಡು ಹೋದ್ರೆ ನಿಷೇಧಿಸ್ಬಿಟ್ಟವ್ರೆ.
ಹ್ಮ್ ಲಾಕ್ ಮಾಡ್ಬಿಡ.
ಏನ್ ಮಾಡೋದು? ಮತ್ತೆ ವಾಪಸ್ ಬಂದ ದಾರಿಗೆ ಸಂಕ ಇಲ್ಲ ಅಂತ ವಾಪಸ್ ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ವಿ.
ಬೀಗ ಜಡ್ದ್ರು ನೋಡು, ಬೀಗ ಜಡ್ದ್ರು ನೋಡ್ರಿ.
ಬೀಗ ಜಡ್ದವ್ರ, ಅದು ಬೀಗ ಜಡ್ದವ್ರೆ. ಪಾಪ.
ತುಂಬ ಕಷ್ಟಪಟ್ಟು ಹತ್ಕೊಂಡು ಮೇಲೆ ಬಂದಿದ್ರು ತೀತಾ ಡ್ಯಾಮ್ ನೋಡೋದಕ್ಕೆ. ನೋಡಿ ತೀತಾ ಡ್ಯಾಮ್.
ಅಲ್ಲಿ ಮೊದ್ಲಾಗ ಹೋದಕ್ಕೆ ಕ್ಯೂ ಇಲ್ಲ. ನಾವೇನಂದಿವಿ,
ಇದು ಹೊಸಪೇಟೆ ಡ್ಯಾಮ್ ಅಲ್ಲ, ತೀತಾ ಡ್ಯಾಮ್.
ಪೂಜೆ ಟೈಮ್.
ಹಾಂ, ಇಲ್ಲಿಗೆ ನಮ್ಮ ವ್ಲಾಗು ಮುಗೀತು. ಬಾಯ್ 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 ಹೇಳ್ರಿ ಅಲ್ಲ, ಬಾಯ್ ಹೇಳಿ, ಬಾಯ್ ಹೇಳಿ.
ಹಾಯ್.